ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ 3, 12, 21, 30 ಈ ಜನ್ಮ ತಾರೀಕಿನಲ್ಲಿ ಯಾರು ಹುಟ್ಟಿರುತ್ತಾರೆ ಅವರ ಗುಣ ಸ್ವಭಾವಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು, ಧನ್ಯವಾದಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ಗುರುವಿನ ಸಂಖ್ಯೆಯಾದ 3, 12, 21, 30 ಈ ತಾರೀಕುಗಳಲ್ಲಿ ಹುಟ್ಟಿದವರು, ಈ ತಾರೀಕಿನಲ್ಲಿ ಹುಟ್ಟಿದವರು ಗುರುವಿನಿಂದ ಆಶೀರ್ವಾದವನ್ನು ಎಲ್ಲರೂ ಪಡೆಯಲು ಇಚ್ಛಿಸುತ್ತಾರೆ. ಹಾಗೆಯೇ ಅವರು ಆಶೀರ್ವಾದವನ್ನು ನೀಡಿದರೆ ನಮ್ಮ ಜೀವನದಲ್ಲಿ ಏಳಿಗೆಯನ್ನು, ಉನ್ನತ ಸ್ಥಾನವನ್ನು ಪಡೆಯುತ್ತೇವೆ ಎಂಬ ನಂಬಿಕೆ ಇದೆ. ಅದರಂತೆ ಗುರು ಗ್ರಹ ಧನಕಾರಕವಾಗಿದ್ದಾನೆ, ಹಣಕ್ಕೆ ಕಾರಕನಾಗಿರುತ್ತಾನೆ. ಈ ಸಂಖ್ಯೆಯಲ್ಲಿ, ಈ ರಾಶಿಯಲ್ಲಿ ಹುಟ್ಟಿದವರು ದೈವ ನಂಬಿಕೆ, ದೈವ ಭಕ್ತಿ ಹೊಂದಿರುತ್ತಾರೆ. ದೇಶಕ್ಕೆ ದೇಶಭಕ್ತಿ ಅಧಿಕವಾಗಿರುತ್ತದೆ. ಶ್ರಮಜೀವಿಗಳಾಗಿರುತ್ತಾರೆ. ವಿನಯ, ಸೌಮ್ಯ ಗುಣಗಳನ್ನು ಹೊಂದಿರುತ್ತಾರೆ. ಬೇರೆಯವರ ನಂಬಿಕೆಗೆ ಅರ್ಹರಾಗಿರುತ್ತಾರೆ. ಇವರುಗಳು ಹೋಗುವ ಸ್ಥಳವೆಲ್ಲ ಇವರಿಗೆ ಮರ್ಯಾದೆ, ಗೌರವ ದೊರಕುತ್ತದೆ. ಇವರು ನ್ಯಾಯ, ನೀತಿ, ಧರ್ಮದಿಂದ ನಡೆದುಕೊಳ್ಳುತ್ತಾರೆ. ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡುವ ಗುಣ ಇವರಲ್ಲಿ ಇರುತ್ತದೆ. ಚಿನ್ನದಂಥ ಹೃದಯವನ್ನು ಹೊಂದಿರುತ್ತಾರೆ. ಚಿನ್ನಕ್ಕೂ ಗುರುವೇ ಕಾರಕವಾಗಿರುತ್ತಾನೆ. ಚಿನ್ನದ ಬಣ್ಣ ಕೂಡ ಅರಿಶಿಣ ಬಣ್ಣವಾಗಿರುತ್ತದೆ. ಇವರು ಮಾರ್ಗದರ್ಶನ ಪಡೆದ ಎಲ್ಲರೂ ಚೆನ್ನಾಗಿರುತ್ತಾರೆ. ಯಾವುದೇ ಮನಸ್ಸಿನಲ್ಲಿ ಮೋಸ, ವಂಚನೆ, ಕುತಂತ್ರವಿಲ್ಲದೆ ಬೇರೆಯವರಿಗೆ ಉದ್ಧಾರ ಆಗಲು ಮಾರ್ಗದರ್ಶನವನ್ನು ನೀಡುತ್ತಾರೆ. ಉನ್ನತ ಸಲಹೆಗಳನ್ನು ನೀಡುತ್ತಾರೆ. ನ್ಯಾಯವಾದ ರೀತಿಯಲ್ಲಿ ಯಾವುದನ್ನು ಮಾಡುತ್ತಾರೆ. ಬೇರೆಯವರ ಧರ್ಮಗಳನ್ನು ಸಹ ಗೌರವಿಸುತ್ತಾರೆ. ಇಂದಿನ ಕಾಲದಲ್ಲಿ ಆಚಾರ ವಿಚಾರಗಳನ್ನು ಪಾಲಿಸುವಂಥವರಾಗಿರುತ್ತಾರೆ. ದೊಡ್ಡವರನ್ನು, ಗುರು ಹಿರಿಯರನ್ನು ಹಿಂಬಾಲಿಸಿ ನಡೆಯುತ್ತಾರೆ. ತಮ್ಮ ಸ್ವಂತ ಬುದ್ಧಿಯಿಂದ ಯಾವುದೇ ಕೆಲಸಗಳನ್ನು ಮಾಡುತ್ತಾರೆ. ಇವರು ಅತಿ ಬುದ್ಧಿ ಚಾತುರ್ಯವನ್ನು ಹೊಂದಿರುತ್ತಾರೆ. ಶಾಸ್ತ್ರದಲ್ಲಿ ಅಪಾರ ನಂಬಿಕೆ ಇಟ್ಟಿರುತ್ತಾರೆ. ಶಾಸ್ತ್ರವನ್ನು ಪಾಲಿಸುತ್ತಾರೆ. ತಮ್ಮ ಸ್ವಂತ ಕೆಲಸದ ಕಾರ್ಯಗಳಿಗಿಂತ ಹೆಚ್ಚಿಗೆ ಬೇರೆಯವರ ಕೆಲಸ ಕಾರ್ಯವನ್ನೇ ಮಾಡುತ್ತಾರೆ. ಸಾರ್ವಜನಿಕ ಜೀವನದಲ್ಲಿ ಹೆಚ್ಚಿನ ಪ್ರಖ್ಯಾತಿ ಹೊಂದಿರುತ್ತಾರೆ. ಹೊಗಳಿಕೆಯನ್ನು ಹೆಚ್ಚಿಗೆ ಬಯಸುತ್ತಾರೆ. ಇವರ ನಡತೆ ಬಗ್ಗೆ ಮೆಚ್ಚುಗೆಯಾಗಿ ಮಾತನಾಡಿ ಬಿಟ್ಟರೆ ಅವರಿಗೆ ಎಲ್ಲ ಸೌಕರ್ಯಗಳನ್ನು ಮಾಡಲು ಸಿದ್ಧರಾಗಿ ಬಿಡುತ್ತಾರೆ. ಇವರು ಆಡುವ ಮಾತಿಗೆ ಬೆಲೆ, ಗೌರವ ಇರುತ್ತದೆ.
ತಮ್ಮ ದುಡಿಮೆಯಿಂದ ಉತ್ತಮ ಗುಣ ನಡತೆಯಿಂದ ಜೀವನವನ್ನು ಮುಂದುವರಿಸುತ್ತಾರೆ. ಹಂತ ಹಂತವಾಗಿ ಜೀವನದಲ್ಲಿ ಮುಂದುವರಿಯುತ್ತಾರೆ. ದೊಡ್ಡ ದೊಡ್ಡ ಪದವಿಗಳನ್ನು ಅಲಂಕರಿಸುತ್ತಾರೆ. ಅಂತಹ ಪದವಿಗಳನ್ನು ಇವರನ್ನು ಹುಡುಕಿಕೊಂಡು ಬರುತ್ತವೆ. ತಮಗೆ ಅನಿಸಿದ ಮಾತುಗಳನ್ನು ಆಡುತ್ತಾರೆ. ಬೇರೆಯವರ ವಸ್ತುಗಳಿಗೆ, ಪದವಿಗಳಿಗೆ ಇವರು ಆಸೆ ಪಡುವುದಿಲ್ಲ. ತಮ್ಮ ಗೌರವ ಮರ್ಯಾದೆಯನ್ನು ಬಿಟ್ಟುಕೊಡುವುದಿಲ್ಲ. ಒಳ್ಳೆಯ ಭಾಷಣಕಾರರಾಗಿರುತ್ತಾರೆ. ಸ್ವತಂತ್ರವಾಗಿರಲು ಇಚ್ಛೆ ಪಡುತ್ತಾರೆ. ತಮಗೆಂದು ಜೀವನದಲ್ಲಿ ಒಂದು ಧೈರ್ಯ, ಗುರಿಯನ್ನು ಇಟ್ಟುಕೊಂಡು ಬಾಳುತ್ತಾರೆ. ತಮ್ಮ ಜೀವನ, ತಮ್ಮ ಗುರಿಯನ್ನು ಯಾವುದೇ ಸಂದರ್ಭದಲ್ಲಿ ಬಿಟ್ಟುಕೊಡುವುದಿಲ್ಲ. ಇವರುಗಳು ವಿದ್ಯಾವಂತರಾಗಿರುತ್ತಾರೆ. ಕಾನೂನು ಬಾಹಿರ ವಿಷಯಗಳನ್ನು ಯಾವುದೂ ಮಾಡುವುದಿಲ್ಲ. ಚಿಕ್ಕ ವಯಸ್ಸಿನಿಂದಲೇ ಕೆಲವರು ಕುಟುಂಬವನ್ನು ನಡೆಸುವ ಸಾಮರ್ಥ್ಯ ಹೊಂದಿರುತ್ತಾರೆ. ಬುದ್ಧಿವಂತ ಎಂಬ ಹೆಸರನ್ನು ಪಡೆಯುತ್ತಾರೆ. ಹಲವಾರು ಜನರಿಗೆ ಗೌರವವನ್ನು ಸಂಪಾದನೆ ಮಾಡುತ್ತಾರೆ. ಬೇರೆಯವರಿಗೆ ತೊಂದರೆ ನೀಡುವ ಇವರಿಗೆ ಇಷ್ಟ ಆಗುವುದಿಲ್ಲ. ಬೇರೆಯವರ ಕಷ್ಟಕ್ಕೆ ಸಹಾಯ ಮಾಡುತ್ತಾರೆ. ಇವರ ನಡತೆಯಲ್ಲಿ, ಗುಣಧರ್ಮದಲ್ಲಿ ಗಾಂಭೀರ್ಯತೆ ಇರುತ್ತದೆ. ಮಂತ್ರಗಳನ್ನು, ಜಪಗಳನ್ನು ಚೆನ್ನಾಗಿ ಮಾಡುತ್ತಾರೆ. ರಾಜತಂತ್ರವನ್ನು ಬಲ್ಲವರಾಗಿರುತ್ತಾರೆ. ರಾಜಕೀಯದವರಿಗೆ ಆಲೋಚನೆಗಳನ್ನು ನೀಡುತ್ತಾರೆ. ಆರ್ಥಿಕವಾಗಿ ಬಲವಾಗಿರುತ್ತಾರೆ. ಹಲವಾರು ಉದ್ಯೋಗಗಳನ್ನು ಮಾಡಿ ಸಂಪಾದನೆ ಮಾಡುತ್ತಾರೆ. ಇವರ ಬಳಿ ಯಾರಾದರೂ ದುಡ್ಡು ಸದಾಕಾಲ ಇರುತ್ತದೆ. ಕೆಲವರು ಬ್ಯಾಂಕ್ ಉದ್ಯಮಗಳಲ್ಲಿ, ಟ್ರಸ್ಟ್ಗಳಲ್ಲಿ, ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಕೆಲಸ ಮಾಡುತ್ತಾರೆ. ವಕೀಲರು, ನ್ಯಾಯಾಧೀಶರು, ರಾಜಕೀಯ, ಸಿನಿಮಾ, ಕ್ರೀಡಾ ಕ್ಷೇತ್ರಗಳಲ್ಲಿ ಮ್ಯಾನೇಜರ್, ಉಪಾಧ್ಯಾಯರು, ಪ್ರಾಂಶುಪಾಲರು ವೃತ್ತಿ ಮಾಡುತ್ತಾರೆ. ಚಲನಚಿತ್ರ ತಯಾರಿಕೆ, ಕತೆ, ಸಾಹಿತ್ಯ, ಸಂಭಾಷಣೆ, ಚಿತ್ರಕಥೆ, ನಿರ್ದೇಶನ ಮುಂತಾದ ಕ್ಷೇತ್ರಗಳಲ್ಲಿ ವೃತ್ತಿ ಮಾಡುತ್ತಾರೆ. ಕೆಲವರು ನಟರಾಗಿಯೂ ಕೂಡ ಇರುತ್ತಾರೆ. ಇವರ ಭಾಷಣ, ನಟನೆಗಳನ್ನು ಜನರು ಮೆಚ್ಚುತ್ತಾರೆ. ಚಿನ್ನ ಆಭರಣ ಮಾರಾಟ, ತಯಾರಿಕೆಯಲ್ಲಿ, ಕಸುಬಿನಲ್ಲಿ ಕೆಲವರು ಇರುತ್ತಾರೆ. ಧರ್ಮಾಧಿಕಾರಿ, ಧರ್ಮದ ಗುರು, ವೈದ್ಯಕೀಯರು, ಸಿದ್ಧವೈದ್ಯರು, ರಿಸರ್ಚ್ ಮಾಡುವರು ಕೆಲಸಗಳಲ್ಲೂ ಇವರು ಹೆಸರು ಪಡೆಯುತ್ತಾರೆ. ಜೀವನದಲ್ಲಿ ಹಂತ ಹಂತವಾಗಿ ಬೆಳೆದು ಮುಂದೆ ಬರುತ್ತಾರೆ. ಅವರಿಗೆ ಮನೆ, ವಾಹನ, ಭೂಮಿ, ಒಳ್ಳೆಯ ಕುಟುಂಬ, ಮಕ್ಕಳು ಎಂದು ಎಲ್ಲ ಭಾಗ್ಯವೂ ದೊರೆತು ಸೌಕರ್ಯದಿಂದ ಬಾಳುತ್ತಾರೆ. ಜೀವನದಲ್ಲಿ ಆಡಂಬರವನ್ನು ಇವರು ಇಷ್ಟಪಡುವುದಿಲ್ಲ. ಹೊರದೇಶದಲ್ಲಿ ಹೋಗಿ ಸಂಪಾದನೆ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ತಮ್ಮ ಕುಟುಂಬದಲ್ಲಿ ಇವರಿಗೆ ಪ್ರೀತಿಯಿಂದ ಇರುತ್ತಾರೆ. ಶಾಸ್ತ್ರದಲ್ಲಿ ಸಂಪ್ರದಾಯಗಳನ್ನು ಪಾಲಿಸಿ ಜೀವನದಲ್ಲಿ ಏಳಿಗೆಯನ್ನು ಹೊಂದುತ್ತಾರೆ.
ತಮ್ಮ ಮರ್ಯಾದೆಗೆ ಕಡಿಮೆಯಾದ ವೃತ್ತಿಯನ್ನು ಇವರು ಮಾಡುವುದಿಲ್ಲ, ಬಯಸುವುದಿಲ್ಲ. ಹಾಗೆಯೇ ಮಾಡಿದರೂ ಅದು ಅವರಿಗೆ ಅನುಕೂಲವಾಗಿರುವುದಿಲ್ಲ. ನ್ಯಾಯ, ನೀತಿ, ಧರ್ಮದಿಂದ ನಡೆದುಕೊಳ್ಳುವರು ಆಗಿರುತ್ತಾರೆ. ಸಾಮಾನ್ಯವಾಗಿ ಇವರಿಗೆ ತಾಳ್ಮೆ, ಸಹನೆ, ಹಿರಿಯರಿಗೆ ಗೌರವ ಕೊಡುವ ಉನ್ನತ ಗುಣಗಳನ್ನು ಇವರಲ್ಲಿ ಇರುತ್ತದೆ. ಎಲ್ಲರ ನಂಬಿಕೆಯನ್ನು ಪಡೆದಿರುತ್ತಾರೆ. ಅನ್ಯಾಯದ ವಿರುದ್ಧ ಮಾತನಾಡಿದರೆ ಅವರಿಗೆ ಬುದ್ಧಿಯ ಮಾತುಗಳನ್ನು ಹೇಳುತ್ತಾರೆ. ಮರ್ಯಾದೆ, ಗೌರವ ಬಯಸುತ್ತಾರೆ. ಶ್ರಮಜೀವಿಗಳಾಗಿರುತ್ತಾರೆ. ಗೌರವ ಸ್ಥಾನದಲ್ಲಿರುತ್ತಾರೆ. ಬೇರೆಯವರ ಕಷ್ಟಗಳಿಗೆ ಸ್ಪಂದಿಸುತ್ತಾರೆ. ಅವರಿಗೆ ಬೇಕಾದ ಸಲಹೆಗಳನ್ನು ನೀಡುತ್ತಾರೆ. ಆಧ್ಯಾತ್ಮಿಕ ಚಿಂತಕರಾಗಿರುತ್ತಾರೆ. ದೈವ ನಂಬಿಕೆ ಹೆಚ್ಚಾಗಿ ಇವರಲ್ಲಿ ಇರುತ್ತದೆ. ದೈವದ ಅನುಕೂಲಗಳನ್ನು ಹೊಂದಿರುತ್ತಾರೆ. ಸಂಪ್ರದಾಯಗಳಲ್ಲಿ ಹೆಚ್ಚು ಒಲವು, ಆಸಕ್ತಿ ಹೊಂದಿರುತ್ತಾರೆ. ನಿಯಮಗಳನ್ನು ಪಾಲಿಸುತ್ತಾರೆ. ಇಂದಿನ ತಲೆಮಾರಿನ ಯಾವ ಒಂದು ಕೆಲಸ ಕಾರ್ಯವನ್ನು, ಪೂಜೆ ಪುನಸ್ಕಾರಗಳನ್ನು, ಆಚರಣೆಗಳನ್ನು ಮಾಡುತ್ತಿದ್ದರೋ ಅದರಂತೆಯೇ ಅದೇ ಪ್ರಕಾರ ನಿಯಮದಂತೆ ಅವರು ಮಾಡುತ್ತಾರೆ. ಎಲ್ಲರ ಜೊತೆ ಸಹಜವಾಗಿ ಇವರು ಬೆರೆಯುವುದಿಲ್ಲ. ತಮ್ಮ ಗೌರವಕ್ಕೆ ತಕ್ಕ ಜನರೊಂದಿಗೆ ಹೆಚ್ಚು ಬೆರೆಯುತ್ತಾರೆ. ಯಾವಾಗಲೂ ಶುದ್ಧವಾಗಿರುತ್ತಾರೆ. ಶುದ್ಧ ಉಡುಪುಗಳನ್ನು ಉಡುತ್ತಾರೆ. ತಾವು ಇರುವ ಜಾಗವನ್ನು ಸ್ವಚ್ಛತೆಯಿಂದ ಇಟ್ಟುಕೊಂಡಿರುತ್ತಾರೆ. ಪದವಿಗಳನ್ನು ಹೆಚ್ಚು ಬಯಸದೆ ಹೋದರೂ ತಮ್ಮ ನಡವಳಿಕೆಯಿಂದ ಅದನ್ನು ಸುಲಭವಾಗಿ ಪಡೆದುಕೊಳ್ಳುತ್ತಾರೆ. ಎಲ್ಲರಿಗೂ ಉಚಿತವಾಗಿ ಅವರು ಕೇಳದೆಯೇ ಹೋದರೂ ಕೂಡ ಸಲಹೆಗಳನ್ನು ನೀಡುತ್ತಾರೆ. ಅದೇ ಸಂದರ್ಭದಲ್ಲಿ ಇವರು ಒಂದು ಸಮಸ್ಯೆಗೆ ಪರಿಹಾರಕ್ಕಾಗಿ ಹಲವಾರು ಜನರೊಡನೆ ಚರ್ಚಿಸಿ ಆಲೋಚಿಸುತ್ತಾರೆ. ಕೊನೆಯದಾಗಿ ತಮ್ಮ ಆಲೋಚನೆಯಂತೆ ತೀರ್ಮಾನ ಮಾಡುತ್ತಾರೆ. ಸಾಮಾನ್ಯವಾಗಿ ಇವರುಗಳು ರಹಸ್ಯವನ್ನು ಇಟ್ಟುಕೊಂಡಿರುವುದಿಲ್ಲ. ತಮ್ಮ ಕುಟುಂಬಕ್ಕಾಗಿ ಎಲ್ಲ ತ್ಯಾಗವನ್ನು ಮಾಡಲು ಸಿದ್ಧರಾಗಿರುತ್ತಾರೆ. 1, 12, 21, 30 ಈ ಜನ್ಮ ಸಂಖ್ಯೆಯಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು ಹೀಗಿರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.